ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಹಳ ದಿನಗಳಿಂದ ಸ್ವಲ್ಪ ಕೆಲವೊಂದು ವಿಡಿಯೋಗಳು ಕೊಡಕ್ಕಾಗಿರ್ಕಿಲ್ಲ, ಕೆಲವೊಂದು ಅನಿವಾರ್ಯ ಕಾರ್ಯಗಳಿತ್ತು. ಇವತ್ತು ನಾನು ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮಂಟೂರು ಅಂತ ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ಈ ವೀರ ಸಿಂಧೂರ ಲಕ್ಷ್ಮಣನ ಬ್ರಿಟಿಷರ ಜೊತೆಗೆ ಹೋರಾಟದಲ್ಲಿ ಮಡಿದಂತ ಸ್ಥಳ, ಅಂದ್ರೆ ಬಲಿದಾನದಂತ ಸ್ಥಳವಾದಂತ ತೆಗ್ಗಿಗೆ ಹೋಗ್ಬೇಕಾಯ್ತು. ಆಕಸ್ಮಿಕವಾಗಿ ನಾನು ಇಲ್ಲೊಂದು ಮಠ ಕಾಣಿಸ್ತು, ಅಂದ್ರೆ ಮಂಟೂರು ಸಿದ್ಧಾರೂಢ ಮಠ ಅಂತ. ಇದು ತುಂಬಾ ಚೆನ್ನಾಗಿದೆ ಅಂತ ನನಗೆ ಎಲ್ಲೋ ಯಾರೋ ಹೇಳಿದ್ರು, ಅಷ್ಟು ನೆನಪಿತ್ತು. ಅದಕ್ಕಾಗಿ ನಾನು ಅಕಸ್ಮಾತ್ ಇಲ್ಲಿ ಬಂದೆ. ಬಂದಾಗ ಇಲ್ಲಿ ಬಂದು ಒಂದಷ್ಟು ಮಾಹಿತಿಗಳು ಕೇಳಿದೆ. ಮಾಹಿತಿ ಕೇಳಿದಾಗ ಇಲ್ಲಿ ಒಳಗೊಂದು ಅದ್ಭುತವಾದಂತ ಲೋಕದ ಸೃಷ್ಟಿ ಮಾಡಿದ್ದಾರೆ ಅಂತ ಗೊತ್ತಾಯ್ತು. ಸಾಂಸ್ಕೃತಿಕ ವ್ಯವಹಾರ, ಫೋಟೋ ಶೂಟ್, ಹಾಗೆ 3D ಫೋಟೋಗಳು ಮತ್ತು 7D ಒಂದು ಸಿನಿಮಾಗಳು ಮತ್ತು ಸಿದ್ಧಾರೂಢರ ಮಹಾತ್ಮೆ ಒಂದು ಕೆಲವೊಂದು ಚರಿತ್ರೆಗಳು ಈ ರೀತಿ ಮತ್ತು ಜಂಗಲ್ ಸಫಾರಿ ಈ ತರದ ನಾನಾ ವಿಷಯಗಳನ್ನು ಒಳಗೊಂಡಂತ ಒಂದು ಅದ್ಭುತ ಲೋಕವನ್ನೇ ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. ಅದನ್ನೆಲ್ಲ ನೋಡ್ಬೇಕಂತ ಆಸೆ ಇತ್ತು. ಆದ್ರೆ ಏನ್ ಮಾಡೋದು, ನನಗೆ ಸಮಯದ ಕೊರತೆ ಇರೋದ್ರಿಂದ ಇವತ್ತಿನ ದಿವಸ ನಾ ಈ ಮಠದ ಹೊರಗಿನ ಭಾಗದ ಮಾತ್ರ ಒಂದಷ್ಟು ವಿವರಗಳನ್ನು ನೀಡಿ ನಾನು ಇನ್ನೊಂದು ಒಂದು ತಿಂಗಳು ಅಥವಾ ಒಂದು ಯಾವಾಗ ಸ್ವಲ್ಪ ಅನುಕೂಲ ಸಿಕ್ಕ ಮತ್ತೊಮ್ಮೆ ಬಂದು ಈ ಅದ್ಭುತವಾದಂತ ಹೊಸ ಲೋಕ ಏನಿದೆ ಅದನ್ನೆಲ್ಲ ನಿಮ್ಗೆ ವಿವರ ನೀಡಬೇಕಂತ ವಿಚಾರ ಮಾಡಿದ್ದೇನೆ. ಇಂದು ದಿವಸ ನಾನು ಈ ಮಠದ ಬಗ್ಗೆ ಮಾತ್ರ ಒಂದಷ್ಟು ಸುತ್ತಮುತ್ತಲಿರುವಂತ ವಿಶೇಷಗಳು ತೋರಿಸ್ತೀನಿ. ನೆಕ್ಸ್ಟ್ ಟೈಮ್ ಯಾವಾಗ ಬಂದಾಗ ಏನಿತ್ತಲ್ಲ ಇದಕ್ಕೆ ಮತ್ತೊಂದು ಸರಿ ಸಮಯ ಕೊಟ್ಟು ಬರ್ತೀನಿ. ಈಗ ವೀರ ಸಿಂಧೂರ ಲಕ್ಷ್ಮಣನ ಬಲಿದಾನ ಸ್ಥಳಕ್ಕೆ ನಾ ಹೋಗ್ಬೇಕನ್ನೋ ಕಾರಣಕ್ಕಾಗಿ ಇವತ್ತು ಇದನ್ನ ಗ್ಯಾಪ್ ಇಟ್ಟಿದ್ದೀನಿ. ದಯವಿಟ್ಟು ಈಗ ಮಠದ ಬಗ್ಗೆ ಮಾತ್ರ ಮಾಹಿತಿಯನ್ನ ತೋರಿಸ್ತಾ ಇದ್ದೀನಿ. ಪೂರ್ತಿ ವಿಡಿಯೋ ನೋಡ್ಬೇಕಂತ ತಮ್ಮಲ್ಲಿ. ಸ್ನೇಹಿತರೆ, ಈಗ ನಾನು ತೋರಿಸೋದು ಆರೂಢ ಧಾಮ. ಈ ರಸ್ತೆಯ ಹೈವೇ ಏನಿದೆ, ಹೈವೇ ರೋಡ್ ಅಂದ್ರೆ ಮುಂದೆ ಸ್ವಲ್ಪ ಬಂದ ತಕ್ಷಣ ಫಸ್ಟ್ ನಮಗೆ ಇದು ಸಿಗುತ್ತೆ. ಇಲ್ಲಿ ಬಾವಿ ದಾಟಿ ಹೋಗ್ಬೇಕು. ಇಲ್ಲಿ ಹೋದಕ್ಕೆ ನಮಗೆಲ್ಲ ಇಲ್ಲಿ ಕೆಲವೊಂದಷ್ಟು ಮಾಹಿತಿಗಳಿದ್ದಾವೆ. ಗಾಜಿನ ಮನೆ, ಗಾಜಿನ ಅರಮನೆ, ಹೋಟೆಲ್ ಭೂಕಂಪ ಅಂದ್ರೆ ಭೂಕಂಪದಾಗ ಹೋಟೆಲ್ ಯಾವ ರೀತಿ ಕೆಳಗಡುತ್ತೆ ಅದು, ಬಂಪರ್ ಡ್ಯಾಶಿಂಗ್ ಕಾರ್ದು, ಅದ್ಭುತ ಗಾಜುಗಳು, ಹಾಗೆ ವಿಜ್ಞಾನ ಲೋಕದ ಅಂದ್ರೆ ಸೈನ್ಸ್ ಬಗ್ಗೆ ಒಂದಷ್ಟು ಮ್ಯೂಸಿಕ್, ಹೋಟೆಲ್ ಭೂಕಂಪ, ಮಹಾಯೋಗಿ ಸಿದ್ಧಾರೂಢ ಚರಿತ್ರೆ ಒಂದು ಜೀವನ ಚರಿತ್ರೆ, ವೈಷ್ಣೋದೇವಿ ಗುಹೆ, 3D cinema ಹಾಗೂ ಜಂಗಲ್ ಸಫಾರಿ, ಆರೂಢಧಾಮ, ಇನ್ನೂ ಸಾಕಷ್ಟು ವಿಷಯಗಳು ಒಳಗೊಂಡಂತ ವಿವರಗಳು ಇಲ್ಲಿದ್ದಾವೆ. ಇವುಗಳ ವಿಡಿಯೋ ಮತ್ತೊಂದು ಸರಿ ಮಾಡ್ತೀನಿ. ಈಗ ನನಗೆ ಸದ್ಯಕ್ಕೆ ಮಠದ ಮಾತ್ರ ಒಂದಷ್ಟು ವಿಷಯ ತೋರಿಸ್ತೀನಿ. ಸಿದ್ಧಾರೂಢ ಮಠದ ವಿವರಣೆ, ಕೃಷ್ಣ ಪಾರ್ಥ ಸಾರಥಿ ಅಂದ್ರೆ ಪಾರ್ಥ ಮತ್ತು ಅದರ ಸಾರಥಿ ಶ್ರೀಕೃಷ್ಣ ಪರಮಾತ್ಮ ಅಂದ ದ್ವಾರದಲ್ಲಿದ್ದಾರೆ. ದೇವಸ್ಥಾನ ಒಳಗೆ ಹೋಗೋಣ.
ಎದುರಿಗೆ ನಮಗೆ ಫಸ್ಟ್ ಸಿಗೋದೇ ಮಹಿಷಾಸುರ. ಮಹಿಷಾಸುರ ದಾಟ್ಕೊಂಡು ಹೋದ ತಕ್ಷಣ ನಮಗೆ ಮುಂದೆ ಒಳಗಡೆ ಅದ್ಭುತವಾದಂಥ ಸನ್ನಿವೇಶಗಳಿದ್ದಾವೆ. ಏನು ತುಂಬಾ ಚೆನ್ನಾಗಿದೆ, ನಮಗೂ ಖುಷಿ ಆಗ್ತದೆ. ಬಟ್ ನನಗೆ ಎಲ್ಲ ಒಳಗಿನ ವಿಡಿಯೋ ತೋರ್ಸಕ್ ಆಗ್ತಾ ಇಲ್ಲ ಅನ್ನೋದು ನನಗೂ ಬೇಜಾರಿದೆ. ಮಹಿಷಾಸುರ ಮರ್ದಿನಿ ಚಾಮುಂಡೇಶ್ವರಿ ಒಂದು ಮೂರ್ತಿ ಪ್ರತಿಮೆ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ನಾವು ಇಲ್ಲಿ ಬಂದು ಏನೋ ಅಕಸ್ಮಾತ್ ಇದು ಮಾಡಿದ್ರೆ ನಾವು ಇಲ್ಲಿ ಬ್ಯಾಗ್ಗಳು ಇಟ್ಟು ಹೋಗ್ಬೇಕಂತೆ. ಇಲ್ಲಿ ಒಂದು ಎಷ್ಟಿದ್ರೆ ಈ ತ್ರೀ ಹೊಸ ಲೋಕ ಏನಿದೆ 3D ಲೋಕ, ಇದನ್ನೆಲ್ಲ ನೋಡ್ಬೇಕಂತಂದ್ರೆ ₹350 ಕೌಂಟರ್ ಟಿಕೆಟ್ ಇದೆ ಅಂತೆ. ನಮಗೆ ಊಟ ಬೇಡ ಅಂತಂದ್ರೆ ಸಹಿತ ಇವೆಲ್ಲ ಇದೆ ನೋಡ್ರಿ ಅಲ್ಲಿ ಮಾಹಿತಿ. ಸಂಗೀತ ಕಾರಂಜಿ, ಭೂತ್ ಬಂಗ್ಲೆ, ಶಿವಯೋಗಿ ಸಿನಿಮಾ, ಜಂಗಲ್ ಸಫಾರಿ, ವಿಜ್ಞಾನ ಲೋಕ, ಗಾಜಿನ ಅರಮನೆ, 3D cinema, ಹಾಗೆ ಫೋಟೋ ಶೂಟ್ ಅಂತ ಒಂದು ಏನೈತ್ರಪ್ಪ, ಅದೇನು ಗೊತ್ತಾಗ್ತಾ ಇಲ್ಲ. ಭೂಕಂಪ ಆದಾಗ ಹೆಂಗೆ ಹೋಟೆಲ್ ಬೀಳ್ತದೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಕ್ಲಿಪ್ ಮಾಡ್ಯಾರ ಅವ್ರ. 7D cinema ಅಂತ ನೋಡ್ರಪ್ಪ ಇದು. ವೈಷ್ಣೋದೇವಿ ಗುಹೆ ಅಂತ ಮಾಡ್ಯಾರೆ. ಮಲ್ಟಿ ಡಿ ಸಿನಿಮಾ ಅಂತೆ, ಗಾಜಿನ ಮಹಲ್. ಈ ಥರದಿಷ್ಟು ವಿಷಯಗಳನ್ನ ಸುಮಾರು 14 ವಿಷಯಗಳನ್ನು ಒಳಗೊಂಡಂತ ಒಂದು ಅದ್ಭುತವಾದ ಲೋಕನೇ ಸೃಷ್ಟಿ ಮಾಡಿದ್ದಾರೆ. ಅವನು ಯಾರಾದ್ರೂ ನಿಮ್ಮ ಅನುಕೂಲ ಇದ್ರೆ ಬಂದು ನೋಡಿ. ಇವತ್ತು ನನಗೆ ಅನುಕೂಲ ಇಲ್ಲ, ನಾನು ಹೋಗ್ತಾ ಇದ್ದೀನಿ. ಹಾಗೆ ಇಲ್ಲಿ ಕಾಳಿಂಗ ಮರ್ದ ಕೃಷ್ಣನ ಪರಮಾತ್ಮನೂ ಇದ್ದಾನೆ. ಎದುರಿಗೆ ನಮ್ಮ ಗಣಪತಿ ಒಬ್ರು ಅದಾರ, ಇಲ್ಲಿ ಕೂತಾರು. ಏನೋ ಪಾತ್ರೆ ಹಿಡ್ಕೊಂಡು ಕೂತಾರೆ. ಬಹುಶಃ ನೀರು ಬೀಳೋದು ಏನೋ ಸನ್ನಿವೇಶ ಇರ್ಬೇಕದು. ಈಗ ನೀರಿಲ್ಲ. ಸಿದ್ಧಾರೂಢ ಜನ್ಮದ ದರ್ಶನ ಮಾಡ್ಕೊಂಡ್ರಿ.
ಸಿದ್ಧಾರೂಢ ಅಜ್ಜರು ಮತ್ತು ಗುರುನಾಥ ಅಜ್ಜರು. ಶಿವಾನಂದ ಭಾರತಿ ಸ್ವಾಮಿಗಳದ್ದು ದೇವಸ್ಥಾನ ಇದು. ನಿಜಗುಣ ಶಿವಯೋಗಿಗಳು, ಆದಿಗುರು ಶಂಕರಾಚಾರ್ಯರು, ಸಿದ್ದರಾಮ ಶಿವಯೋಗಿಗಳು ಮತ್ತು ಸದ್ಗುರು ಶಿವಾನಂದ ಭಾರತಿ ಸ್ವಾಮಿಗಳು, ಶಿವಾನಂದ ಸ್ವಾಮಿಗಳು. ಇಲ್ಲಿ ಪರಮೇಶ್ವರ ಮತ್ತು ಗಂಗಾಮಾತಾ, ನಂದಿ ಮಹಾರಾಜ್ ಇವ್ರದ್ದೊಂದು ಒಂದು ಸ್ಟ್ಯಾಚು ಇದೆ, ಮೂರ್ತಿ. ತುಂಬಾ ಅದ್ಭುತವಾಗಿ ಬಿಡಿಸಿದಾರೆ ಬಿಡ್ರಿ ಅಡ್ಡಿಲ್ಲ. ನಾನು ಇಲ್ಲಿ ಬಂಟ್ವಾಳದ ಹೆಸರು ಕೇಳಿದ್ದೆ, ಬಟ್ ನಾನು ನೋಡಿರ್ಕಿಲ್ಲ. ತುಂಬಾ ಚೆನ್ನಾಗಿದೆ, ಬಂದು ನೋಡ್ಕೊಂಡು ಹೋಗ್ರಿ. ನನಗೆ ಯಾವತ್ತ 3D ನೋಡ್ಲಿಕ್ಕೆ ನೋಡೋಕ್ಕಾಗ್ತಲ್ಲ. ಇವನ್ನೆಲ್ಲ ಮತ್ತೊಮ್ಮೆ ಯಾವಾಗ ಬರಂದಾಗ ನೋಡೋನು. ಈಗ ಸದ್ಯಕ್ಕೆ ಇಷ್ಟಕ್ಕೆ ಮುಗಿಸ್ತೇನೆ ನಾನು. ಇಲ್ಲ ತಡ್ರಿ.
ಸರ್, ಇಲ್ಲಿ ನಿಂದ್ರಬೇಡ್ರಿ, ಕ್ಯಾಮ್ರಾ ಐತಿ, ಬೈತಾರ.
ಇಲ್ಲ ತಡ್ರಿ, ನಾವೇನು ಅದನ್ನ ಒಳಗೆ ಹೊಂಟಿಲ್ಲಲ್ಲ, ಹೇಳ್ದೇನು ಹೋಗ್ಕೊರಿ ನಿಮ್ಗೆ. ನಾವು ನಿಮ್ಮ ಪ್ರಚಾರ ಮಾಡತ್ತಲ್ಲ, ನಾವು ನೋಡ್ತೀವಿ, ನಮ್ಮ ನೀವು ಫ್ರೀ ಕೊಡ್ಬೇಕು ನಮ್ಗೆ. ಪ್ರಚಾರ ಮಾಡತ್ತೀವಿ ನಾವು ಯೂಟ್ಯೂಬ್ ಹಾಕ್ಬೇಕು. ಈಗ ಸಿದ್ಧಾರೂಢ ಮಠಕ್ಕೆ ಹೋಗ್ತಾ ಇದ್ದೇನೆ. ಸಿದ್ಧಾರೂಢ ಶಿವಯೋಗಿ ಮಂದಿರ ಲಿಂಗದ ಆಕಾರದಲ್ಲೇ ದೇವಸ್ಥಾನ ಮಾಡಿದಾರೆ ನೋಡ್ರಿ. ಈ ಥರದ್ದು ಸರ್ಪಳದ್ದು ನಾನು ನೋಡಿರ್ಕಿಲ್ಲ ಎಲ್ಲಿ. ವಿಡಿಯೋ ಫೋಟೋ ವಿಡಿಯೋ ಫೋಟೋ. ನವಗ್ರಹ ಮಂಟಪ. ಎಲ್ಲ ಗ್ರಹಗಳಿಗೆ ಒಂದ್ಸಲ ಸುತ್ತ ಮಾಡಿಬಿಡೋಣ.
ದೇವಸ್ಥಾನ ನೋಡ್ಕೊಂಡ್ರಿ, ಅದ್ಭುತ ಲೋಕನ ಸೃಷ್ಟಿ ಮಾಡ್ಯಾರ ಬಿಡ್ರಿಪ್ಪ ಇಲ್ಲಿ. ನಾವು ಏನೋ ತಿಳ್ಕೊಂಡಿದ್ದೆ ಇಲ್ಲಿ. ಹಾ, ತುಂಬಾ ಚೆನ್ನಾಗೈತಲ್ರಿ ದೇವಸ್ಥಾನ. ವಾ ವಾ. ಸಿದ್ಧಾರೂಢ ನಮಸ್ಕಾರ ಮಾಡೋಣ್ರಿ. ಅಪ್ಪಾರ ಏನ್ ಮಾಡ್ತಾರೆ ಮಾಡ್ಲಿ. ಯಾವ್ದೇ ಕೆಲಸ ಮಾಡೋಕೆ ನಾವು ರಜಾ ನಂಬ್ತೀವಿ. ನಮ್ಮ ಗಣಪತಿ ರಾಯದಾರು, ಮಂಟೂರು ಶಿವಾನಂದರು ಸ್ವಾಮಿಗಳು, ಅಕ್ಕಲಕೋಟೆ ಶರಣರು, ಗುರುನಾಥ ರೋಡ್ರು, ಕಬೀರ್ ದಾಸರು, ಶಿವಪುತ್ರ ಮಹಾಸ್ವಾಮಿಗಳು, ಸಿದ್ಧಾರೂಢಾಚಾರ್ಯರು. ಅಲ್ಲಿ ಸರಸ್ವತಿ ದೇವಿ ಇದ್ದಾರೆ, ಇಲ್ಲಿ ಸಿದ್ಧಾರೂಢಾಚಾರ್ಯ ಇದ್ದಾರೆ. ಇಲ್ಲೊಂದು ವಿಶೇಷ ಶಿವನ ಅದ್ಭುತ ಮೂರ್ತಿಗಳು ಅದಾವು, ಒಂದಷ್ಟು ನೋಡಿ ಬರೋಣ್ರಿ. ಅಲ್ಲಿ ಏನೇನಾದ ಚೀಸ್ ನೋಡೋಣ. ಹಾ, ಇದು ಬಹುಶಃ ನಾವ್ ಎಲ್ಲಿ ಹೋದ್ರು ನಮಗೆ ಬರೋ ಕಂಡುಬಿಡೋದು ಒಂದೇ ವಿಷಯ. ದಕ್ಷ ಬ್ರಹ್ಮನ ಯಜ್ಞದಲ್ಲಿ ಸತಿ ಆತ್ಮಹತ್ಯೆ ಆದ ನಂತರ ಯಜ್ಞ ಬಲಿದಾನ ಆದ ನಂತರ ಶಿವನ ರುದ್ರ ಅವತಾರ ಎಲ್ಲ ಕಡೆ ಇದಾವೆ ಸಿಗ್ತಾವ ನಮ್ಗೆ, ಬೇರೆ ಏನು ಸಿಗ್ತಾ ಇಲ್ಲ. ಹಾ, ಇಲ್ಲೇ ನೋಡ್ರಿ, ಅದೊಂದು ಕೆರೆ ಒಳಗೆ ಹೆಂಗೈತ್ರಿ. ಇಲ್ಲಿ ಶಿವ ನಂದಿ ಕೂತಾನೆ. ಬೋಟ್ ಬಿಡ್ತಾರೇನ್ರಿ ಇಲ್ಲಿ?
ಈ ತರ ಇದು ಏನ್ ಕಾಣ್ತಿಲ್ಲ.
ಹಾ.
ಇದು ಇದು ಇಲ್ರಿ.
ಪರಮೇಶ್ವರ್ ಚೆನ್ನಾಗೈತಿ ಮೂರ್ತಿ. ಒಂದು 50 ಅಡಿ ಹತ್ರ ಇರ್ಬೋದ್ರಿ, ಅಷ್ಟೇನಿಲ್ಲ. ಈಶ್ವರ ಎಷ್ಟು ದೂರ ಅದಾರ ನೋಡ್ರಿ, ನಮ್ಗೆ ರಸ್ತೆ ಪಕ್ಕದಲ್ಲೇ ಇದ್ದಾರೆ. ಬೆಳಿಗ್ಗೆ ಮೊದಲು ರೋಡ್ ಅದು. ಇದು ಕೆರೆ. ಹ್ಮ್, ಬರ್ರಿ ಬರ್ರಿ ಬರ್ರಿ. ಇಲ್ಲ, ಸೆಲ್ಫಿ ಸ್ಟ್ಯಾಂಡ್ ಯೂಸ್ ಮಾಡ್ಕೊಡ್ಬೇಕಾರೆ ನಾನು ಕೊಡ್ತೀನಿ, ನೀವೇ ಹೆಂಗೆ ಬೇಕಂತ ತಗೋರಿ. ಅಂದ ವಿಷಯ ಶಿವನ ವಿಡಿಯೋ ಮಾಡ್ಕೊತೇನೆ ರೀ.
ಇದು ಶಿವನಮೂರ್ತಿ ಎಷ್ಟು ಅಡಿ ಎತ್ತರ ಐತ್ರಿ ಇದು? ಹೋರೆ, ಎಷ್ಟು ಎತ್ತರ ಇದ್ರ? ಎಷ್ಟು ಅಡಿ ಎತ್ತರ ಇದ್ರ? ಸ್ನೇಹಿತರೆ, ಎಲ್ಲರೂ ತೋರಿಸಿದಂತ ಮಂಟೂರಿನ ಒಂದು ಶಿವಯೋಗಿ ಮಂದಿರ ಮತ್ತು ಪರಮೇಶ್ವರನ ಮೂರ್ತಿ ಬಗ್ಗೆ ನಿಮ್ಗೆ ಮಾಹಿತಿ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರು ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.